ಸಾಕಾಗೋತಾನೆ ನಿಮಗೆ? ಹ್ಞೂ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಷ್ಟು ದಿವಸ ಹಳ್ಳಿ ವ್ಲಾಗ್ ನೋಡ್ಕೊಂಡು ಬಂದ್ರಿ ಅಲ್ವಾ, ಇವತ್ತರಿಂದ ಸಿಟಿ ವ್ಲಾಗ್ನ ಹಾಕ್ತಾ ಇದ್ದೀನಿ. ಇದು ಒಂಥರ ಹಳ್ಳಿ ವ್ಲಾಗ್ ಥರನೇ ಇದೆ ಅಲ್ವಾ. ನಿಮಗೆ ಹಸುಗಳನ್ನ ನೋಡ್ಬೋದು, ಬೆಕ್ಕು, ನಾಯಿ ಎಲ್ಲ ಈ ವ್ಲಾಗಲ್ಲಿ ಸಿಗತ್ತೆ ನೋಡೋದಕ್ಕೆ. ಈ ಬೆಕ್ಕು ನೋಡಿ, ಇವಾಗ ನಮ್ಮನೆದೇ ಬೆಕ್ಕಾಗ್ಬಿಟ್ಟಿದೆ. ಮರಿನ ತೊಗೊಂಡು ಬಂದು ಇಟ್ಕೊಂಡು ಮರಿನ ಕಳ್ಕೊಂಡು ತುಂಬ ಬೇಜಾರಲ್ಲೆಲ್ಲ ಇತ್ತಲ್ಲ, ಆಮೇಲಿಂದ ಇದು ನಮ್ಮನೆಯಲ್ಲೇ ಉಳ್ಕೊಂಡಿದೆ. ಈಗ ನಮ್ಮನೆ ಬೆಕ್ಕೇ ಆಗಿಬಿಟ್ಟಿದೆ. ನಮ್ಮನೆ ಬೆಕ್ಕನ್ನು ಕಳ್ಕೊಂಡ್ಮೇಲೆ ಯಾವುದೇ ಬೆಕ್ಕನ್ನು ನಾಯಿನ ಸಾಕಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದು ಹೋಗಿ ಎರಡೇ ದಿನದಲ್ಲಿ ಈ ಬೆಕ್ಕು ನಮ್ಮ ಮನೆಗೆ ಬಂದು ಸೇರ್ಕೊಳ್ತು. ಯಾವಾಗಲೂ ಬೆಕ್ಕು ಅದಾಗೇ ಬಂದು ಮನೆಗೆ ಸೇರಿದಾಗ ಅದನ್ನ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಊಟ ತಿಂಡಿ ಕೊಡಬೇಕು, ತುಂಬ ಒಳ್ಳೆಯದು ಅಂತೇಳಿ. ಅದಕ್ಕೋಸ್ಕರ ಇದನ್ನ ನಾನು ಮನೆಯಲ್ಲೇ ಹಾಗೆ ಸಾಕ್ಕೊಂಬಿಟ್ಟೆ. ಅದು ಎಲ್ಲೂ ಹೋಗೋದೇ ಇಲ್ಲ, ಮನೆಯಲ್ಲೇ ಇರುತ್ತೆ. ಎಲ್ಲಾದರೂ ಆಚೆ ಓಡಾಡ್ಕೊಂಡು ಬಂದು ಪುನಃ ಮನೆಗೆ ಬರುತ್ತೆ. ಅದಕ್ಕೆ ಮನೆಯಲ್ಲೇ ಸಾಕ್ಕೊಂಡೆ. ಇದರ ಹೊಟ್ಟೆಯಲ್ಲಿ ಮರಿಗಳಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದರ ಬಾಣಂತನ ಕೂಡ ಮಾಡಬೇಕು. ಒಂಬತ್ತು ಬೆಕ್ಕುಗಳನ್ನು ಮಣ್ಣು ಮಾಡಿದ್ಮೇಲೆ ನನಗೆ ಯಾವುದೇ ಬೆಕ್ಕು, ನಾಯಿ, ಯಾವುದೇ ಪ್ರಾಣಿನೂ ಸಾಕೋದು ಬೇಡ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಆದರೂ ಯಾವುದೋ ಜನ್ಮದ ಋಣಾನುಬಂಧಕ್ಕೆ ಇದು ನಮ್ಮ ಮನೆಗೆ ಬಂದು ಸೇರ್ಕೊಂಡ್ಬಿಟ್ಟಿದೆ. ಭಗವಂತ ಇದನ್ನು ಕಳಿಸ್ಬಿಟ್ಟಿದ್ದಾನೆ, ಏನು ಮಾಡೋದು, ಅದಕ್ಕೋಸ್ಕರ ಸಾಕ್ತಾ ಇದ್ದೀನಿ. ನರ್ಸರಿಯಿಂದ ತಂದಂಥ ದಾಸವಾಳ ಗಿಡವನ್ನು ರೀಪಾಟ್ ಮಾಡ್ತಾ ಇದ್ದೀನಿ. ನರ್ಸರಿಯವರು ನೋಡಿ, ಇಲ್ಲಿ ಗಿಡಕ್ಕೆ ಕೆಳಗಡೆ ರೂಟ್ ಹತ್ರ ಪ್ಲಾಸ್ಟಿಕ್ಕಿಂದು ನೆಟ್ ಥರ ಹಾಕಿಟ್ಟಿರ್ತಾರೆ. ಅದನ್ನ ನಾವು ಕಟ್ ಮಾಡಿ ತೆಗಿಬೇಕು. ಅದನ್ನ ನಾವು ಕಟ್ ಮಾಡಿ ತೆಗೆದಿಲ್ಲ ಅಂದರೆ ಗಿಡದ ಬೆಳವಣಿಗೆ ಆಗೋದು ತುಂಬ ಕಷ್ಟ ಆಗುತ್ತೆ. ಆವಾಗ ಕೆಲವೊಮ್ಮೆ ನರ್ಸರಿಯಿಂದ ತಂದಂಥ ಗಿಡಗಳು ಸತ್ತೋಗುವಂಥ ಸಾಧ್ಯತೆಯೂ ಇರುತ್ತೆ. ಈಗ ನಾನೀಗ ಅದನ್ನ ಕಟ್ ಮಾಡಿ ತೆಗಿತೀನಿ. ನೋಡಿ, ಇಲ್ಲೆಲ್ಲ ತೆಗೆದಿದ್ದಾಯಿತು. ಈ ಮಣ್ಣನ್ನು ಕೂಡ ನಾನು ತೆಗೆದುಬಿಟ್ಟೆ. ಇವಾಗ ಈ ಗಿಡವನ್ನು ನೆಡೋದಕ್ಕೆ ನಾನು ಪಾಟ್ ಮಿಕ್ಸನ್ನ ರೆಡಿ ಮಾಡ್ಕೊಂಡಿರೋದನ್ನು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನ ತೆಗೆದೆ ಈ ರೀತಿ ಇರುತ್ತೆ ಅದು. ಇದನ್ನ ತೆಕ್ಕೊಟ್ಟಿಲ್ಲ ಅಂದರೆ ಗಿಡ ಸತ್ತೋಗ್ಬಿಡತ್ತೆ. ಅದಕ್ಕೆ ಬೆಳವಣಿಗೆ ಆಗೋದಕ್ಕೆ ಕಷ್ಟ ಆಗತ್ತೆ. ಗಾಳಿಯೆಲ್ಲ ಆಡೋದೆಲ್ಲ ತುಂಬ ಕಷ್ಟ ಆಗತ್ತೆ. ಬೇರುಗಳೆಲ್ಲ ದಪ್ಪಾಗಿ ಹರಡ್ಕೊಂಡು ಬರೋದಕ್ಕೆಲ್ಲ. ಅದಕ್ಕೋಸ್ಕರ ಅದನ್ನ ಕಟ್ ಮಾಡಿ ತೆಗೆದು ಬಿಡಬೇಕು ರೀಪಾಟ್ ಮಾಡುವಾಗ. ಮಣ್ಣು ಕೂಡ ತೆಕ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನಿಲ್ಲಿ ರೆಡಿ ಮಾಡ್ಕೊಂಡಂಥ ಪಾಟ್ ಮಿಕ್ಸ್ ಹಾಕ್ಬಿಟ್ಟು ಇದನ್ನು ನೆಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಈ ದಾಸವಾಳ ಗಿಡವನ್ನು ಹಸ್ಬೆಂಡ್ ಚಿಕ್ಕಮ್ಮನ ಮಗಳು ಗೃಹ ಪ್ರವೇಶದಲ್ಲಿ ಕೊಟ್ಟಿದ್ದಾಗಿತ್ತು. ಇಲ್ಲಿ ನಾನು ಪಾಟ್ ಮಿಕ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹೊಸ ಬಿಲ್ಡಿಂಗ್ ಎದುರುಗಡೆ ಗಿಡ ಹಾಕೋದಕ್ಕೆ ತಗೊಂಡು ಹೋಗೋಣ ಅಂತೇಳಿ. ಇವರು ಹೊಸ ಬಿಲ್ಡಿಂಗಲ್ಲಿರುವಂಥ ಸೆಕ್ಯೂರಿಟಿಯವರು. ಅವ್ರ ಹತ್ರ ನಾನು ಪಾಟ್ ಮಿಕ್ಸ್ನ ತೊಗೊಂಡೋಗಿ ಕೊಡಿ ಅಂತ ಹೇಳಿದೆ ಅಲ್ಲಿಗೆ. ಯಾಕೆಂದರೆ ಗಿಡ ಹಾಕೋದಕ್ಕೆ ಅದಕ್ಕೆ ಅವರು ತಗೊಂಡು ಹೋಗ್ತಾ ಇದ್ದಾರೆ. ಬಿಲ್ಡಿಂಗ್ ಮುಂದ್ಗಡೆ ಗಿಡ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಗಿಡ ಹಾಕೋದಕ್ಕೆ ಈ ರೀತಿ ಮಾಡಿಸ್ಕೊಂಡಿದ್ದೀವಿ. ಮನೆಯಲ್ಲಿರುವಂಥ ಗಿಡವನ್ನು ಇಲ್ಲಿ ತಂದು ಹಾಕಿದ್ದಾಯಿತು. ಹೂವು ಆಗಿರಬೇಕು, ನೋಡೋದಕ್ಕೆ ಚೆನ್ನಾಗಿರಬೇಕು, ಆದರೆ ಯಾರು ಕೀಳೋ ಹಾಗಿರಬಾರ್ದು, ಆ ಥರ ಹೂವನ್ನು ಹಾಕಬೇಕು ಅಂತೇಳಿ ಈ ಥರ ಗಿಡ ತಂದ್ಕೊಂಡಿದ್ವಿ. ಇಲ್ಲಾಂದರೆ ಕಿತ್ತು ಕಿತ್ತು ಗಿಡನೇ ಹಾಳು ಮಾಡಿಬಿಡ್ತಾರೆ. ಈ ಕಡೆ ನಾನು ಜಿರೇನಿಯಾ ಹಾಕ್ತಾ ಇದ್ದೀನಿ. ನೋಡೋದಕ್ಕೆ ಚೆನ್ನಾಗಿರತ್ತೆ ಹೂವಾಗುವಂಥ ಗಿಡ ಆದರೆ, ಆದರೆ ಅದನ್ನ ಯಾರು ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ ಕಿತ್ಕೊಂಡು ಹೋಗೋ ಥರ ಹೂವು ಆಗಬಾರ್ದು. ಯಾಕೆ ಅಂದರೆ ಗಿಡನೇ ಹಾಳು ಮಾಡಿಬಿಡ್ತಾರೆ. ನಮ್ಮ ಮನೆ ಎದುರುಗಡೆ ಗಿಡ ಎಲ್ಲ ಮುರಿದು ಮುರಿದು ಆಲ್ರೆಡಿ ಎಷ್ಟು ಹಾಳು ಮಾಡಿ ತೆಗೆದುಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಈ ರೀತಿ ಗಿಡನ ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಹ್ಯಾಂಗಿಂಗ್ ಪಾಟಲ್ಲಿ ಹಾಕ್ತೀವಲ್ಲ, ಬಳ್ಳಿ ಥರ ಬರುತ್ತಲ್ಲ, ಅದನ್ನು ಕೂಡ ಹಾಕಿದ್ದೀನಿ ಇಲ್ಲಿ. ಯಾಕಂತಂದರೆ ಅದು ಕೆಳಗಡೆ ಇಳಿದು ಬಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇವಾಗ ಇಲ್ಲೂ ಕೂಡ ಗಿಡ ಹಾಕಿದ್ದಾಯಿತು. ಗುಂಡನ್ ನೋಡಿ ಇಲ್ಲಿ ಹೇಗೆ ಕೂತ್ಕೊಂಡಿದ್ದಾನೆ ಅಂತೇಳಿ. ಹಾಗೆ ನಾನಿಲ್ಲಿ ಸೆಕ್ಯೂರಿಟಿ ಹೆಂಡತಿ ಹತ್ರ ಹೇಳ್ತಾ ಇದ್ದೆ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ ಬೇರು ಕೊಡೋವರೆಗೆ ಅಂತ.
ಹೋಗು ಗುಂಡ. ಎಲ್ರಿಗೂ ಹಾಯ್. ಇವತ್ತು ನಾವು ಹೊಸ ಮನೆಗೆ ಬಂದಿದ್ದೀವಿ. ಎಲ್ಲ ಹೋಟೆಲಿಂದ ಪಾರ್ಸೆಲ್ ತರಿಸ್ಕೊಂಡಿದ್ದೀವಿ ನಾವಿಲ್ಲಿ. ಒಂದ್ಸತಿ ಮನೇಲಿ ಪಾರ್ಸೆಲ್ ಎಲ್ಲ ತರಿಸ್ಕೊಂಡು ತಿನ್ನೋ ಮಜಾ ನೋಡಬೇಕು ಅಂತ ಮಾಡಿದ್ವಿ.
ಸುಮಾರು ದಿನ ಉಳ್ಕೊಂಡಿದ್ದೀವಿ ನಾವಿಲ್ಲಿ.
ಒಂದು ತ್ರೀ ಫೋರ್ ಡೇಸ್ ಉಳಿದಿದೆ.
ಹೋಟೆಲಿಂದ ನಾವು ರೋಟಿ ಕರಿ ತರಿಸ್ಕೊಂಡಿದ್ದೀವಿ. ಹಾಗೆಯೇ ಖುಷಿಗೆ ಗೀ ರೈಸ್ ಇಷ್ಟ ಅಂತ ಹೇಳ್ಬಿಟ್ಟು ಅವಳು ಗೀ ರೈಸ್ ಬೇಕಂತ ಹೇಳಿದ್ಲು. ಆರುಷಿಗೆ ಗೋಬಿ ಮಂಚೂರಿ ಇಷ್ಟ ಅಂತ ಹೇಳ್ಬಿಟ್ಟು ಗೋಬಿ ಮಂಚೂರಿ ಕೂಡ ತೊಗೊಂಡು ಬಂದಿದ್ದಾರೆ. ಇವತ್ತು ಫಾದರ್ಸ್ ಡೇ ಆಗಿರೋದ್ರಿಂದ ಹಸ್ಬೆಂಡ್ ಟ್ರೀಟ್ ಮಕ್ಕಳಿಗೆಲ್ಲ.
ನಂಗ ಅಪ್ಪ ಟ್ರೀಟ್ ಕೊಡಕ್ಕೆ ಹೇಳಿ.
ಹಾಗೆ ಪನ್ನೀರ್ ಬಟರ್ ಮಸಾಲ, ಮತ್ತೊಂದು ಎಂಥದ್ದು
ಕಡಾಯಿ ಮಿಕ್ಸ್ ವೆಜ್.
ಕಡಾಯಿ ಮಿಕ್ಸ್ ವೆಜ್ಜಾ. ಆರುಷಿಗೆ ಅನ್ನ ರಸಮ್ ಅಂದರೆ ಇಷ್ಟ ಅವಳಿಗೆ, ಅವಳಿಗೆ ಅನ್ನ ರಸಮ್ಮು. ಹಾಗೆ ನಾನು ಮಾಡಿರೋ ಬೆಂಡೆಕಾಯಿ ಪಲ್ಯ ಇತ್ತು ಮಧ್ಯಾಹ್ನ, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಹಾಗೆ ನಾನು ಮಾಡೋ ಸಾಂಬಾರೆಲ್ಲ ಇತ್ತು, ಇವತ್ತೀಗ ಅದೆಲ್ಲ ಬೇಡ ಅಂತ ಬಿಟ್ಟು ತೊಗೊಂಡು ಬಂದಿಲ್ಲ. ಇವತ್ತು ನಾನು ಗಾರ್ಡನ್ ಕೆಲಸ ಎಲ್ಲ ಮುಗಿಸೋವರೆಗೆ ಸಂಜೆ ಆಗಿಬಿಡ್ತು. ತುಂಬ ಸೆಕೆ ಆಗ್ತಾ ಇತ್ತು, ಅದಕ್ಕೋಸ್ಕರ ನಾನಿವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಗಾರ್ಡನಲ್ಲಿ ಕೂಡ ಕೆಲಸ ಮಾಡಿಕೊಂಡೆ, ರೀಪಾಟಿಂಗ್ ಎಲ್ಲ ಮಾಡೋದಿತ್ತು ತುಂಬ, ಅದೆಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಸಂಜೆ ಮೇಲೆ ತಲೆ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಅದಕ್ಕೆ ಕೂದಲೆಲ್ಲ ಹರಡ್ಕೊಂಡಿದ್ದೀನಿ. ಇವಾಗ ನಾನು ಕೂಡ ಅವ್ರ ಜೊತೆಗೆ ಹೋಗಿ ಜಾಯಿನ್ ಆಗಬೇಕು ತಿನ್ನೋದಕ್ಕೆ, ಡಿನ್ನರಿಗೆ.
ಹ್ಮ್.
ಹ್ಞೂ ಎತ್ಕೊಳ್ಳಿ ಎತ್ಕೊಳ್ಳಿ, ಆರೂವರೆ ಆಗ್ತು.
ಹ್ಮ್.
ಅರುಷಿ ಡ್ಯಾನ್ಸ್ ಕ್ಲಾಸಿಗೆ ಹೋಗು. ಅರ್ಷಿ ಡ್ಯಾನ್ಸ್ ಕ್ಲಾಸ್. ಇವಾಗ ಬೆಳಗ್ಗೆ ಆರೂವರೆ ಆಗ್ತಾ ಇದೆ. ಚೆನ್ನಾಗಿ ಬಿಸಿಲು ಬಂದಿದೆ ಇವತ್ತು. ಬೆಳಿಗ್ಗೆ ಆರೂವರೆಗೆ ಬಿಸಿಲು. ನಿನ್ನೆ ನೋಡಿದ್ರೆ ಜೋರಾಗಿ ಮಳೆ ಬರ್ತಾ ಇತ್ತು. ನಿನ್ನೆ ರಾತ್ರಿಯೆಲ್ಲ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ಇವಾಗ ಬೆಳಿಗ್ಗೆ ಚೆನ್ನಾಗಿ ಬಿಸಿಲು ಬಂದಿದೆ. ಆರೂವರೆಗೇನೆ ಚೆನ್ನಾಗಿ ಬಿಸಿಲು ಬಂದಿದೆ. ಇವಾಗ ಬಟ್ಟೆ ಎಲ್ಲ ತೊಳೆದು ಹಾಕಿದ್ರೆ ಅರ್ಧ ಗಂಟೆ ಒಳಗಡೆ ಒಣಗೋಗ್ಬಿಡುತ್ತೆ. ಈಗ ತಿಂಡಿ ರೆಡಿ ಮಾಡಿಕೊಂಡು ತಿಂಡಿ ತಿನ್ನಬೇಕು. ನಮಗೆ ಟ್ರಿಪ್ಪಿಗೆ ಹೋದಾಗ ಎಷ್ಟೊತ್ತಿಗೆ ಇಲ್ಲಿ ಬಂದು ಮುಟ್ತೀವಿ ಅಂತ ಅನಿಸ್ತಾ ಇತ್ತು. ಯಾಕೆ ಅಂತಂದರೆ ಒಂದು ದಿವಸ ಇಲ್ಲಿ ಕಳ್ಳರು ಬಂದುಬಿಟ್ಟಿದ್ರಂತೆ ರಾತ್ರಿ, ಮಧ್ಯರಾತ್ರಿಯಲ್ಲಿ. ಮೇಸ್ತ್ರಿ ಕಾಲ್ ಮಾಡಿ ಹೇಳ್ತಾ ಇದ್ರು. ಅದಕ್ಕೆ ತುಂಬ ಭಯ ಆಯಿತು ನಮಗೆ. ಕೆಳಗಡೆ ಆಫೀಸ್ದು ಶಟರ್ ಇದೆ ಅಲ್ವಾ, ಅದನ್ನ ಅರ್ಧ ಎತ್ಬಿಟ್ಟು ಹೋಗಿದ್ರಂತೆ. ಅದಕ್ಕೆ ಅಲ್ಲಿದ್ರೂ ಕೂಡ ಟೆನ್ಷನ್ ಆಗ್ತಾಯಿತ್ತು ನಮಗೆ, ಏನಪ್ಪ ಕತೆ, ಹೊಸ್ದಾಗಿ ಬಿಲ್ಡಿಂಗು ಇದು. ಸದ್ಯ ಯಾವುದು ಶಿಫ್ಟಿಂಗ್ ಎಲ್ಲ ಆಗಿರಲಿಲ್ಲ. ಹಾಗೆ ವರ್ಕ್ ಕೂಡ ನಡೀತಾ ಇದೆ, ಇನ್ನೂ ಕೂಡ ವರ್ಕ್ ಎಲ್ಲ ಮುಗಿದಿಲ್ಲ, ಇನ್ನೂ ನಡೀತಾನೇ ಇದೆ. ಇನ್ನೂ ಸ್ವಲ್ಪ ದಿವಸ ಬೇಕಾಗತ್ತೆ, ಇನ್ನೊಂದು ವಾರ ಬೇಕು ಅಂತ ಅನಿಸುತ್ತೆ. ಇನ್ನೊಂದು ವಾರಕ್ಕಿಂತ ಜಾಸ್ತಿನೇ ಬೇಕು ಏನೋ ಗೊತ್ತಿಲ್ಲ. ಯಾಕೆಂದರೆ ಒಂದೂವರೆ ವರ್ಷ ಆಯಿತು ಅಷ್ಟೇ ಈ ಬಿಲ್ಡಿಂಗ್ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟು ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ಟಬೇಕು ಅಂದರೆ ಅಷ್ಟು ಬೇಗ ಆಗಲ್ಲ ಅಲ್ವಾ, ಟೈಮ್ ಬೇಕು. ನಾವು ಕೂಡ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ವಿ, ಬೇಗ ಆಗಬೇಕು ಅಂಥೇಳಿ. ಅವರು ಕೂಡ ಪಾಪ ಬೇಗ ಬೇಗನೆ ಮಾಡಿಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಇದೆ, ಇನ್ನೊಂದಿಷ್ಟು ಕೆಲಸ ಆಗಬೇಕು. ಒಳ್ಳೆ ಬಿಸಿಲು ಬಂದಂಗೆ ಇಷ್ಟು ಬೇಗ.
ಹಾಂ, ಇಲ್ಲಿ ಪೂರ್ವಲೆ ಸರಿ ಬಿಸಿಲು, ಅಷ್ಟು ಕಡಿಮೆ ಆಗ್ತದೆ.
ಹ್ಞೂ
ಇದೆಲ್ಲ ನೀಟಾಗಿ ಇದೆಲ್ಲ ಕ್ಲೀನ್ ಮಾಡಬೇಕು.
ಹ್ಞೂ ಸರಿ,
ಹಾಂ, ಇಲ್ಲಿ ಒಂದು ಕಲ್ಲು ಕ್ಲೀನ್ ಮಾಡಿ, ಇದನ್ನು ನೀಟಾಗಿ ಇದನ್ನು ಕ್ಲೀನ್
ಇಲ್ಲ
ಇಲ್ಲ ಇಲ್ಲ ಮೇಡಮ್, ಇದೇ
ಮಾಡಬೇಕು.
ನಿನ್ನೆ ಬೇಗ ಮಲಗಿದ್ರಿ ಅನ್ಸತ್ತಲ್ಲ, ನಾನು ಬಂದ್ಮೇಲೆ ಬೆಲ್ ಮಾಡಿದೆ.
ಹೌದು, ಈ ಸಿಂಕ್ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ.
ರಾತ್ರಿ ನಿನ್ನೆ ಕೆಲಸ ಜಾಸ್ತಿ ಇತ್ತು ಮೇಡಮ್, ಕಾಯಿ ಹಾಕೋದು.
ಹಾಂ, ಆಮೇಲೆ ಈ
ಹಂಗೆ ಸುಸ್ತಾಗಿದ್ವಿ ಮಕ್ಕಳು.
ಮಳೆ ಕೂಡ ಚೆನ್ನಾಗಿ ಬರ್ತಾಯಿತ್ತಲ್ಲ,
ಹ್ಮ್.
ಆಮೇಲೆ ಇದು ನೀಟಾಗಿ ಮಾಡಬೇಡಿ, ಗಲೀಜಾಗಬೇಡಿ.
ಕರೆಂಟ್ ಹೋಗ್ಬಿಟ್ಟಿತ್ತು.
ಸ್ವಲ್ಪ ಜೋರಾಗಿ ಕ್ಲೀನ್ ಮಾಡಿಬಿಡಿ, ಅದನ್ನ ತೆಕ್ಕೊಡಿ.
ಆಮೇಲೆ ಕರೆಂಟ್ ಬಂತು.
ಬಾಟ್ಲಿ ಗಿಟ್ಲಿ ಬೇಡ, ಕಸಕ್ಕೆ ಹಾಕಿ ಕಸಕ್ಕೆ ಹಾಕಿಬಿಡಿ ನಾವು.
ಹ್ಮ್. ಕರೆಂಟ್ ಹೋಗಿದೆ. ನಿದ್ದೆ ಮಾಡ್ಬಿಟ್ವಿ ನಾವು.
ಹಾಂ
ಒಂದು ದಿವಸ ಇಲ್ಲಿ ಕಳ್ಳರು ಬಂದಿದ್ರು ಅಂತ ಹೇಳ್ತಿದ್ರಲ್ಲ, ಎಷ್ಟು
ಹಾ, ಗೊತ್ತಿಲ್ಲ ಮೇಡಮ್. ಅದು ಮೊನ್ನೆ ಮೇಸ್ತ್ರಿನೂ ಹೇಳಿದ್ರು, ಎಲ್ಲ ಡೋರ್ ಎಲ್ಲ ಕ್ಲೋಸ್ ಮಾಡಿ ಮಲ್ಕೋರಿ ಅಂತ, ಲೈಟ್ ಎಲ್ಲ ಆಫ್ ಮಾಡಿ ಅಂತೀವಿ.
ಹಾಂ
ಬಂದಿದ್ರು, ಶಟರ್ ಎಲ್ಲ ಓಪನ್ ಮಾಡ್ತಾರೆ, ಅದು ಬಟನ್ ಆನ್ ಮಾಡಕ್ ಮಾಡಲ್ಲ ಅಂತ ಹೇಳಿದ್ರು ಮೇಡಮ್.
ಇದು ಆ ಬಾಟ್ಲೆಲ್ಲ ತಗೊಂಡು ಕೆಳಗಡೆ ಕಸಕ್ಕೆ ಹಾಕಿ.
ನಮಗೂ ಗೊತ್ತಿಲ್ಲ.
ನೀವು ಕಳ್ಳರು ಬಂದು ಆಮೇಲೆ ಆಮೇಲೆ ಬಂದಿದ್ರಲ್ಲ,
ಹ್ಮ್.
ಇಲ್ಲಿ ಈ ಸಿಂಕು,
ನಮಗೂ ಭಯ ಆಯಿತು. ನಾವು ಟ್ರಿಪ್ಪಿಗೆ ಹೋದಾಗೆ ಕಾಲ್ ಮಾಡಿ ಹೇಳಿದ್ರು ಅವರು,
ಈ ಸಿಂಕ್ ಎಲ್ಲ
ಹಾ.
ಕಳ್ಳರು ಬಂದಿದ್ರು ಅಂತೇಳಿ.
ಆಮೇಲೆ ಬಾತ್ರೂಮ್ ಸಿಂಕ್ ನಿಂದಾಕಿ ಅಲ್ಲೇ.
ನಮ್ಗೆ ಅಲ್ಲಿಂದ ಟೆನ್ಷನ್ ಆಗಿ ಸ್ಟಾರ್ಟ್ ಆಯಿತು ಆಮೇಲೆ, ಏನಪ್ಪ
ಹಾಂ, ಈ ಬ್ರಷ್ ತಂದು ಉಜ್ಜಕ್ಕೆ ಅದು ಸ್ವಲ್ಪ ಗಂಡಸರೇ ಮಾಡ್ಬೇಕು, ನೀವು ಶಕ್ತಿ ಅಂದ್ರೆ.
ನಾವು ಬಿಲ್ಡಿಂಗ್ ಕಟ್ಟಿದ್ದೀವಲ್ಲ, ಆ ಸೈಟು ಮತ್ತು ಪಕ್ಕದ ಸೈಟು ಖಾಲಿ ಇತ್ತು ಮುಂಚೆ. ನಮ್ಮ ಬಿಲ್ಡಿಂಗ್ ಪಕ್ಕನೇ ಒಂದು ಟೀ ಅಂಗಡಿ ಇದೆ. ಅಲ್ಲಿ ಟೀ ತಗೊಂಬಿಟ್ಟು ಈ ಸೈಟ್ ಹತ್ರ ನಿಂತು ಟೀ ಕುಡಿತಾ ಅಲ್ಲೇ ಕಪ್ಪೆಲ್ಲ ಎಸೆದು ತುಂಬ ಹೊತ್ತು ಹರಟೆ ಹೊಡಿತಾ ತುಂಬ ಜನ ನಿಲ್ಲೋರು. ಹಾಗೆಯೇ ಡ್ರಿಂಕ್ಸ್ ಮಾಡೋರು, ಸ್ಮೋಕ್ ಮಾಡೋರೆಲ್ಲ ತುಂಬ ಇರ್ತಿದ್ರು ಮುಂಚೆ. ನಾವು ಸೈಟ್ ತೊಗೊಳ್ಳುವಾಗ ವಿಚಾರ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿ ಪಕ್ಕದಲ್ಲೇ ಕರ್ನಾಟಕ ಬ್ಯಾಂಕ್ ಕೂಡ ಇದೆ. ಅಲ್ಲಿಂದ ಗೋಲ್ಡೆಲ್ಲ ತೊಗೊಂಡು ಬರುವಾಗಲೂ ಕಳ್ತನ ಆಗಿದೆ ಅಂತೆಲ್ಲ ಜನ ಮಾತಾಡ್ಕೋತಾ ಇದ್ರು, ನಮಗೆ ಗೊತ್ತಿಲ್ಲ. ಹಾಗೆಯೇ ಇಲ್ಲಿ ತುಂಬ ಮೊಬೈಲೆಲ್ಲ ಕಳ್ತನ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಎಲ್ಲ ಕಡೆ ಸಿ ಸಿ ಟಿ ವಿ ಹಾಕ್ಸ್ಬಿಟ್ಟಿದ್ದೀವಿ, ಸೆಕ್ಯೂರಿಟಿ ಕೂಡ ಇಟ್ಕೊಂಡ್ಬಿಟ್ಟಿದ್ದೀವಿ. ಯಾಕೆ ಅಂದರೆ ಭಯ ಆಗತ್ತೆ. ಆದರೆ ಸುತ್ತಲೂ ತುಂಬ ಶಾಪ್ಗಳೆಲ್ಲ ಇದೆ. ಆದ್ರೂ ನೈಟ್ ಟೈಮಲ್ಲಿ ಹೇಳೋಕ್ಕಾಗಲ್ಲ. ಸಂಜೆ ಟೈಮಲ್ಲೆಲ್ಲ ಇಲ್ಲಿ ತುಂಬ ಜನ ನಿಂತಿರ್ತಾರೆ ಟೀ ಶಾಪ್ ಎದುರುಗಡೆ ಎಲ್ಲ. ಮುಂಚೆ ನಮ್ಮ ಬಿಲ್ಡಿಂಗ್ ಕಟ್ಟುವಾಗೆಲ್ಲ ಸೆಕ್ಯೂರಿಟಿ ಹೆಂಡತಿ ಎಲ್ಲ ಹೇಳ್ತಾಯಿದ್ರು, ಡ್ರಿಂಕ್ಸ್ ಬಾಟ್ಲೆಲ್ಲ ತೊಗೊಂಡು ಬಂದುಬಿಡ್ತಾಯಿದ್ರು ಒಳಗಡೆ ಸಂಜೆ ಟೈಮಿಗೆಲ್ಲ, ಹೆದರ್ಸೆಲ್ಲ ಕಳಿಸ್ಬೇಕಾಗಿತ್ತು ಅಂತೇಳಿ. ಅದಕ್ಕೆ ಸ್ವಲ್ಪ ಈ ಜಾಗದಲ್ಲಿ ಭಯ ಇದೆ.
ಅರ್ಶಿ door open ಮಾಡ, ಗುಂಡ ಕಚ್ಚಿ ಬಿಡ್ತಾಳೆ ಹೆದರ್ಕೊಂಡು, ಅದು ಪಾಪ ಓಡೋಗ್ತು ಕಡೆಗೆ. ಇಲ್ಲ, ಅದು ಕೋಟ್ ಹಾಕಿಟ್ಟೈತೆ. ಗುಂಡನ ಬಾಗಿಲು ತೆಗೆಡ, ಒಳಗಿಂದ ಕಚ್ಚಿ ಬಿಡ್ತಾ ಇದಕ್ಕೆ.
ಅಕ್ಕ ಬಾಗಿಲು ತೆಗಿಯಡ.
ಪಾಪ ಅದು ಹೆದ್ರ ಹೆದರ್ತೆ ತಿಂತಿದ್ದು, ಹೆದರ್ತು ಪಾಪ ಇದು. ಓಡ್ತು ಬತ್ತು ಓಡ್ತು ಬತ್ತು, ಯಾವ್ದಾರು ಬಂದು ನಾಯಿ ಬಂದ ತಕ್ಷಣ ಹೆದರ್ಕತ್ತದ.
ಅಮ್ಮ ಈ ಮಳೆಗಾಲದಲ್ಲೂ ಕೂಡ ಮಾವಿನ ಹಣ್ಣು ಹಪ್ಪಳ ಮಾಡಿದ್ದಾರೆ. ಇದು ಎಷ್ಟು ಚೆನ್ನಾಗಿದೆ ಅಂತ ಆಲ್ರೆಡಿ ಅಮ್ಮ ಆಲ್ರೆಡಿ ಅರ್ಧ ಹರಿದಿಟ್ಟಿದ್ದಾರೆ. ಈಗ ನಾನು ಸ್ವಲ್ಪ ಹರ್ಕೊಂಡು ತಿಂತೀನಿ.
ಮಾವಿನ ಹಣ್ಣು ಹಪ್ಪಳ ಅಂದರೆ ನನಗೆ ತುಂಬ ಇಷ್ಟ. ಮಾವಿನ ಹಣ್ಣು ಹಣ್ಣು ಅಲ್ಲ, ಸಾರಿ, ಮಾವಿನ ಹಣ್ಣಿನ. ನೋಡಿ, ಮಳೆಗಾಲದಲ್ಲೂ ಕೂಡ ಮಾವಿನ ಹಣ್ಣಿನ ಹಪ್ಪಳ ಮಾಡಿದ್ದೀನಿ, ತುಂಬಾ ಚೆನ್ನಾಗಾಗಿದೆ ಮಾತ್ರ.
ಹ್ಞೂ
ಅಂಕೋಲ ಈ ಶರ್ಟ್ ತರಿಸ್ಕೊಂಡಿದ್ದೆ, ಒಂದೇ ಸರಿ ಎಲ್ಲ ಹಣ್ಣಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಎಲ್ಲ ಒಂದೇ ಸರಿ ತಿನ್ನೋಕ್ಕಾಗಲ್ಲ ಅಂತ ಹಪ್ಪಳ ಮಾಡಿಕೊಂಡೆ. ಒಂದು ವರ್ಷ ಇಟ್ಕೊಂಡು ತಿನ್ಬೋದು ಅಂತ ಅಂದ್ಕೋತೀವಿ, ಬಟ್ ಒಂದು ವರ್ಷ ಅಲ್ಲ, ಒಂದು ವಾರನೂ ಇರೋದಿಲ್ಲ.
ಒಂದು ದಿನ ಒಂದು ದಿನ ಖಾಲಿ.
ಒಂದು ವಾರ ಇದ್ದರೆ ಹೆಚ್ಚು. ಇವಾಗ ಇದೆಲ್ಲ ಓಪನ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಎತ್ತಬೋದು ಹೇಳಿ. ಒಣಗಿದ ಮೇಲೆ ಆರಾಮಾಗಿ ಇದನ್ನ ಎತ್ಕೋಬೋದು. ಸಖತ್ತಾಗಿರುತ್ತೆ ಮಾತ್ರ ತಿನ್ನೋದಕ್ಕೆ. ಪ್ರತಿ ವರ್ಷ ಮಾಡ್ಕೋತೀವಿ ನಾವು. ತುಂಬ ದಿನ ಇಟ್ಕೊಂಡು ತಿನ್ಬೋದು ಅಂತ ಮಾಡ್ಕೋತೀವಿ, ಆಮೇಲೆ ಇಟ್ಕೊಳ್ಳೋದೇನಿಲ್ಲ. ಮಾಡ್ದಂಗೆ ಮಾವಿನ ಹಣ್ಣು ತಿನ್ನಂಗೆ ಹಪ್ಪಳನೂ ತಿಂದು ಮುಗಿಸ್ಬಿಟ್ಟಿರ್ತೀವಿ.
ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.